ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ, welcome to All Indian Service YouTube channel. ಇಂದಿನ ಈ ವಿಡಿಯೋದಲ್ಲಿ ನಾವು ನಮ್ಮ PF amount ನ ಹೇಗೆ withdraw ಮಾಡೋದು ಅನ್ನೋಂಥದ್ದನ್ನ ನೋಡೋಣ. ಹೀಗೆ ನಿಮ್ಮ PF account ಇಂದ PF amount ನ withdraw ಮಾಡ್ಲಿಕ್ಕೆ ನಿಮ್ಗೆ ಮೂರು ವಿಷಯ ಗೊತ್ತಿರಬೇಕಾಗುತ್ತೆ. ಮೊದಲನೇದಾಗಿ PF eKYC ಆಗಿರ್ಬೇಕಾಗುತ್ತೆ. ಎರಡನೇದಾಗಿ ನೀವು ಜಾಬ್ ನ ರಿಸೈನ್ ಮಾಡಿರುವಂತ ಡೇಟ್ ನ ಮೆನ್ಷನ್ ಮಾಡಿರ್ಬೇಕಾಗುತ್ತೆ. ಮೂರನೇದಾಗಿ one member one EPF account ಅಂದ್ರೆ ಏನು ಅಂತ ಗೊತ್ತಿರಬೇಕಾಗುತ್ತೆ. ಈ ವಿಡಿಯೋದಲ್ಲಿ ಆ ಮೂರು ವಿಷಯನ ತಿಳ್ಕೊಳ್ತಾ ಹೇಗೆ PF amount ನ withdraw ಮಾಡ್ಕೋಬೇಕು ಅನ್ನೋಂಥದ್ದನ್ನ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ನಿಮ್ಮ ಡೌಟ್ ನ ಕ್ಲಿಯರ್ ಮಾಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಬ್ರೌಸರ್ ನಲ್ಲಿ PF login ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಹೀಗೆ ಸರ್ಚ್ ಮಾಡ್ತಾ ಇದ್ದಂಗೆ ನಿಮ್ಗೆ ಈ ರೀತಿಯ ಮೆಂಬರ್ ಹೋಮ್ ಅನ್ನುವಂತಹ ಲಾಗಿನ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಓಪನ್ ಆದಂತ ಪೇಜ್ ಅಲ್ಲಿ ನಿಮ್ಗೆ ಈ ರೀತಿಯ ಅಲರ್ಟ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಅದನ್ನ ಓದ್ಕೊಂಡು ಕ್ಲೋಸ್ ಮಾಡಿ. ಇಲ್ಲಿ ನೀವು ನಿಮ್ಮ PF ಅಕೌಂಟ್ಗೆ ಲಾಗಿನ್ ಆಗ್ಲಿಕ್ಕೆ UAN number plus password ನ ಎಂಟರ್ ಮಾಡಿ, ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಅಕೌಂಟ್ಗೆ ಲಾಗಿನ್ ಆಗಿ. ಅಕಸ್ಮಾತ್ ನಿಮ್ಮ UAN number ನಿಮಗೆ ಮರ್ತೋಗಿದ್ರೆ ನೋ your UAN ಅನ್ನೋದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ UAN number ನ ತಿಳ್ಕೊಬಹುದು. ಅಕಸ್ಮಾತ್ ಆ UAN number active ಆಗಿಲ್ಲ ಅಂದ್ರೆ ಆಕ್ಟಿವೇಟ್ UAN ಅನ್ನುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಅದನ್ನ ಆಕ್ಟಿವ್ ಮಾಡಬಹುದು. ಅಕಸ್ಮಾತ್ ನೀವು ನಿಮ್ಮ ಪಾಸ್ವರ್ಡ್ ನ ಮರ್ತೋಗಿದ್ರೆ ಇಲ್ಲಿ ಫರ್ಗಾಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಡೀಟೇಲ್ಸ್ ನ ಎಂಟರ್ ಮಾಡಿ, ನೀವು ಪಾಸ್ವರ್ಡ್ ನ ಸೆಟ್ ಮಾಡಬಹುದು. ಅಕಸ್ಮಾತ್ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ವಿಡಿಯೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅದನ್ನ ನೋಡಿ ತಿಳ್ಕೊಂಡು ಆಮೇಲೆ ಲಾಗಿನ್ ಆಗಿ. ಹೀಗೆ ಇಲ್ಲಿ ನಾನು UAN number plus password ನ ಎಂಟರ್ ಮಾಡಿ, ಕ್ಯಾಪ್ಚಾ ಎಂಟರ್ ಮಾಡಿ ಸೈನ್ ಇನ್ ಆಗ್ತಾ ಇದ್ದೀನಿ. ಹೀಗೆ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ಗೆ ಒಂದು OTP ಹೋಗಿರುತ್ತೆ. ಅದನ್ನ ಇಲ್ಲಿ ಎಂಟರ್ ಮಾಡಿ, ಕ್ಯಾಪ್ಚಾನ ಫಿಲ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ನಿಮ್ಮ ಅಕೌಂಟ್ಗೆ ಲಾಗಿನ್ ಆಗ್ತಾ ಇದ್ದಂಗೆ ನಾಮಿನೇಷನ್ ಫೈಲ್ ಮಾಡುವಂತಹ ಒಂದು ಅಲರ್ಟ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ನಿಮ್ಗೆ ನಾಮಿನಿನ ಆಡ್ ಮಾಡಬೇಕು ಅಂತಿದ್ರೆ ಫೈಲ್ now ಮೇಲೆ ಕ್ಲಿಕ್ ಮಾಡಿ ನಾಮಿನಿನ ಆಡ್ ಮಾಡಿ, ಇಲ್ಲ ಅಂದ್ರೆ ಲೇಟರ್ ಮೇಲೆ ಕ್ಲಿಕ್ ಮಾಡಿ. ಆದಷ್ಟು ನಿಮ್ಮ ಅಕೌಂಟ್ಗೆ ನಾಮಿನಿನ ಆಡ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮ ಅಕೌಂಟ್ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೀವು ಪ್ರೊಫೈಲ್ ನ ಚೆಕ್ ಮಾಡ್ಕೋಬಹುದು, ನಿಮ್ಮ ಬ್ಯಾಲೆನ್ಸ್ ಚೆಕ್ ಮಾಡ್ಕೋಬಹುದು, ಅಷ್ಟೇ ಅಲ್ಲದೆ ಪಾಸ್ವರ್ಡ್ ಕೂಡ Update ಮಾಡ್ಕೋಬಹುದು. ಇಲ್ಲಿ ಮೊದಲನೇದಾಗಿ ನಮ್ಮ PF amount ನ withdraw ಮಾಡ್ಲಿಕ್ಕೆ ನಮ್ಮ KYC complete ಆಗಿರ್ಬೇಕು. KYC ಅಂದ್ರೆ ಏನು ಅಂದ್ರೆ ನಮ್ಮ PF ಅಕೌಂಟ್ಗೆ Aadhaar card number, bank account number plus PAN card number link ಆಗಿರ್ಬೇಕಾಗುತ್ತೆ. ಇದು ಮೂರನ್ನು ನಿಮ್ಮ ಅಕೌಂಟ್ಗೆ ಲಿಂಕ್ ಮಾಡ್ಲಿಕ್ಕೆ ನೀವು ಮ್ಯಾನೇಜ್ ಅಂತಿರುವಂತ ಡ್ರಾಪ್ ಡೌನ್ ಲಿಸ್ಟ್ ನ ಸೆಲೆಕ್ಟ್ ಮಾಡಿ KYC ಮೇಲೆ ಕ್ಲಿಕ್ ಮಾಡಿ. KYC ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮ್ಗೆ ಈ ರೀತಿಯ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಮೊದಲನೇದಾಗಿ ನಿಮ್ಮ PF ಅಕೌಂಟ್ಗೆ ಆಧಾರ್ ನಂಬರ್ ಲಿಂಕ್ ಆದಾಗ್ಲೇ ನಿಮ್ಮ ಅಕೌಂಟ್ಗೆ ನೀವು ಲಾಗಿನ್ ಆಗ್ಲಿಕ್ಕೆ ಸಾಧ್ಯ.
ಅಕಸ್ಮಾತ್ ನಿಮ್ಮ PF ಅಕೌಂಟ್ಗೆ ಆಧಾರ್ ನಂಬರ್ ಲಿಂಕ್ ಆಗಿಲ್ಲ ಅಂದ್ರೆ, ನೀವು ಲಾಗಿನ್ ಆಗುವಂತ ಟೈಮಲ್ಲೇ ನಿಮ್ಮ PF ಅಕೌಂಟ್ಗೆ ನಿಮ್ಮ ಆಧಾರ್ ನಂಬರ್ ಇನ್ನೂ ಲಿಂಕ್ ಆಗಿಲ್ಲ ಅಂತ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಅಂತ ಟೈಮಲ್ಲಿ ನಿಮ್ಮ ಎಂಪ್ಲಾಯರ್ ಕಡೆಯಿಂದ, ಅಂದ್ರೆ ನೀವು ಕೆಲಸ ಮಾಡ್ತಾ ಇರುವಂತ ಓನರ್ ಕಡೆಯಿಂದ ನೀವು ನಿಮ್ಮ PF ಅಕೌಂಟ್ಗೆ ಆಧಾರ್ ನಂಬರ್ನ ಲಿಂಕ್ ಮಾಡಿಸ್ಬೇಕಾಗತ್ತೆ. ಅವರು ಲಿಂಕ್ ಮಾಡಿ ಅಪ್ರೂವ್ ಮಾಡಿ ಆದ್ಮೇಲೆ ನಿಮ್ಮ PF ಅಕೌಂಟ್ಗೆ ನೀವು ಲಾಗಿನ್ ಆಗ್ಬೋದು. ಹಾಗಾಗಿ ಇಲ್ಲಿ ನಿಮ್ಗೆ ಆಧಾರ್ ಕಾಲಮ್ ಡಿಸ್ಪ್ಲೇ ಆಗಲ್ಲ. ಹಾಗಾಗಿ ಆಧಾರ್ ಕಾಲಮ್ನ ಒಂದು ಬಿಟ್ಟು ನಿಮ್ಮ PAN card details plus bank account details ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಜೊತೆಗೆ ಅದರ ಸ್ಟೇಟಸ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅಕಸ್ಮಾತ್ ಇನ್ನೂ ನಿಮ್ಮ bank passbook number, PAN card number ನಿಮ್ಮ PF ಅಕೌಂಟ್ಗೆ ಲಿಂಕ್ ಆಗಿಲ್ಲ ಅಂದ್ರೆ, ಇಲ್ಲಿ click on KYC document to add ಅನ್ನೋ ಅಲ್ಲಿ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್, ಪಾನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಪಾನ್ ಕಾರ್ಡ್ ಡೀಟೇಲ್ಸ್ ಫಿಲ್ ಮಾಡಿ. ಆಗ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ಗೆ OTP ಹೋಗುತ್ತೆ. ಅದನ್ನ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಹೀಗೆ ಸಬ್ಮಿಟ್ ಮಾಡುವಂತ ಡೀಟೇಲ್ಸ್ ನಿಮ್ಮ ಎಂಪ್ಲಾಯರ್ಗೆ ರಿಕ್ವೆಸ್ಟ್ ಆಗಿ ಸೆಂಡ್ ಆಗುತ್ತೆ. ಅದನ್ನ ಅವರು 60 ದಿನದೊಳಗೆ ಅಪ್ರೂವ್ ಮಾಡ್ಬೇಕಾಗತ್ತೆ. ನೀವು ಯಾವಾಗ ಇಲ್ಲಿ ಡೀಟೇಲ್ಸ್ ನ ಆಡ್ ಮಾಡ್ತೀರೋ ಆಗ ನಿಮ್ಮ ಎಂಪ್ಲಾಯರ್ಗೆ ಇದ್ರ ಬಗ್ಗೆ ವಿಷಯನ ತಿಳಿಸಿ. ಆಗ ಅವರು ಅದನ್ನ ಒಂದ್ಸರಿ ಚೆಕ್ ಮಾಡಿ ಅಪ್ರೂವ್ ಮಾಡ್ತಾರೆ. ಅಕಸ್ಮಾತ್ ಇನ್ನೂ ನಿಮ್ಗೆ ಈ ಡೀಟೇಲ್ಸ್ ನ ಹೇಗೆ ಆಡ್ ಮಾಡೋದು ಅನ್ನೋಂಥದ್ದು ಗೊತ್ತಾಗದೇ ಇದ್ರೆ ವಿಡಿಯೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದನ್ನ ನೋಡಿ ಆಡ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ವಿಡಿಯೋ ತುಂಬಾ ಲೆಂದಿ ಆಗುತ್ತೆ. ಈ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಎಲ್ಲ ಕೆಲವೊಬ್ಬರಿಗೆ ಅವಶ್ಯಕತೆ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಅವಶ್ಯಕತೆ ಇರಲ್ಲ. ಅವ್ರು ಆಲ್ರೆಡಿ ಅಪ್ರೂವ್ ಮಾಡಿಸ್ಕೊಂಡಿರ್ತಾರೆ. ಹಾಗಾಗಿ ಎಲ್ಲಾ ಸಬ್ ಟಾಪಿಕ್ ಒಂದೇ ವಿಡಿಯೋದಲ್ಲಿ ಬೇಡ ಅಂತ ಹೇಳಿ ಸಪರೇಟ್ ಸಪರೇಟ್ ವಿಡಿಯೋ ಮಾಡಾಕಿರ್ತೀನಿ. ನಿಮ್ಗೆ ಅವಶ್ಯಕತೆ ಇರುವಂತ ವಿಡಿಯೋನ ನೋಡ್ಕೊಂಡು ನಿಮ್ಮ PF amount ನ ವಿಡ್ರಾ ಮಾಡ್ಕೊಳ್ಳಿ. ಹೀಗೆ ನಿಮ್ಮ KYC complete ಆದ್ಮೇಲೆ ನೀವು ಜಾಬ್ ನ ರಿಸೈನ್ ಮಾಡಿರುವಂತ ಡೇಟ್ ಇಲ್ಲಿ ಮೆನ್ಷನ್ ಆಗಿರ್ಬೇಕಾಗುತ್ತೆ. ಅದನ್ನ ನೀವು ತಿಳ್ಕೊಳ್ಳಿಕ್ಕೆ ಇಲ್ಲಿ ವ್ಯೂ ಮೇಲೆ ಕ್ಲಿಕ್ ಮಾಡಿ ಸರ್ವಿಸ್ ಹಿಸ್ಟ್ರಿ ಅನ್ನುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಈ ರೀತಿ ಒಂದೇ ಅಕೌಂಟ್ ಕೂಡ ಇರ್ಬೋದು ಅಥವಾ ಎರಡ್ ಮೂರು ಅಕೌಂಟ್ ಬೇಕಾದ್ರೆ ಇರ್ಬೋದು. ಯಾಕೆಂದ್ರೆ ನೀವು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಂಗೆ ಪ್ರತಿಯೊಂದು ಕಂಪನಿಗೂ ಅವ್ರದೇ ಆದಂತ ಬೇರೆ ಬೇರೆ ಅಕೌಂಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಇಲ್ಲಿ. ಹಾಗಾಗಿ ನಿಮ್ಗೆ ಇಲ್ಲಿ ಎರಡ್ ಮೂರು ಮೆಂಬರ್ ಐಡಿ ಕೂಡ ಇರ್ಬೋದು. ಅದಾದ್ಮೇಲೆ ನಿಮ್ಮ ಎಸ್ಟಾಬ್ಲಿಷ್ಮೆಂಟ್ ಅಥವಾ ಕಂಪನಿ ನೇಮ್ ಇರುತ್ತೆ, ಮತ್ತೆ ಅವ್ರದ್ದು ಐಡಿ ಇರುತ್ತೆ. ಪ್ಲಸ್ ನಿಮ್ಗೆ ಇಲ್ಲಿ ಆ ಪರ್ಟಿಕ್ಯುಲರ್ ಕಂಪನಿಗೆ ಜಾಯ್ನ್ ಆಗಿರೋ ಡೇಟ್ ಜೊತೆಗೆ ಎಕ್ಸಿಟ್ ಆಗಿರುವಂತ ಡೇಟ್ ಕೂಡ ಮೆನ್ಷನ್ ಆಗಿರುತ್ತೆ. ಹೀಗೆ ಇಲ್ಲಿ ನೀವು DOE ಅಂದ್ರೆ ಡೇಟ್ ಆಫ್ ಎಕ್ಸಿಟ್ ಮೆನ್ಷನ್ ಆಗಿದೆ ಅಂತ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ. ಅಕಸ್ಮಾತ್ ಎಕ್ಸಿಟ್ ಮೆನ್ಷನ್ ಆಗಿಲ್ಲ ಅಂದ್ರೆ, ಹೀಗೆ ಡೇಟ್ ಆಫ್ ಎಕ್ಸಿಟ್ ನ ಹೇಗೆ ಮೆನ್ಷನ್ ಮಾಡೋದು ಅನ್ನೋಂಥದ್ದು ಗೊತ್ತಾಗ್ಲಿಲ್ಲ ಅಂದ್ರೆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ನೋಡಿ ತಿಳ್ಕೊಳ್ಳಿ. ಹೀಗೆ ನಿಮ್ಮ PF amount ನ ವಿಡ್ರಾ ಮಾಡ್ಲಿಕ್ಕೆ ನಿಮ್ಮ KYC plus date of exit mention ಆಗಿರೋದು ಕನ್ಫರ್ಮ್ ಆದ್ಮೇಲೆ ಫೈನಲ್ ಆಗಿ ನೀವು ಆನ್ಲೈನ್ ಸರ್ವಿಸಸ್ ಅನ್ನುವಂಥ ಡ್ರಾಪ್ ಡೌನ್ ಲಿಸ್ಟ್ ಅಲ್ಲಿ ಇರುವಂತಹ "One member one EPF account" ಅನ್ನುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಆಗ್ಲೇ ಹೇಳಿರೋ ರೀತಿ ನೀವು ಎರಡ್ ಮೂರ್ ಕಡೆ ಕೆಲಸ ಮಾಡಿದಾಗ ಮಾತ್ರ ನಿಮ್ಮ ಒಂದು UAN number ಅಲ್ಲಿ ಎರಡ್ ಮೂರ್ ಅಕೌಂಟ್ ಕ್ರಿಯೇಟ್ ಆಗಿರುತ್ತೆ. ನಿಮ್ಮ ಬೇರೆ ಬೇರೆ ಕಂಪನಿಯ PF amount ಬೇರೆ ಬೇರೆ ಅಕೌಂಟ್ ಅಲ್ಲಿ ಇರುತ್ತೆ. ಆ ಎಲ್ಲಾ ಅಮೌಂಟ್ ನ ನೀವು ನಿಮ್ಮ ಕೊನೆಯ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ನಿಮ್ಮ ಹತ್ರ ಒಂದೇ ಅಕೌಂಟ್ ಇದ್ರೆ ಡೈರೆಕ್ಟ್ ಆಗಿ ನೀವು ಕ್ಲೈಮ್ ಮಾಡ್ಕೋಬಹುದು. ಅಕಸ್ಮಾತ್ ಎರಡ್ ಮೂರ್ ಅಕೌಂಟ್ ಇದ್ರೆ ಕೊನೆಯ ಅಕೌಂಟ್ಗೆ ನಿಮ್ಮ ಎಲ್ಲಾ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ.
ನೀವು ಯಾವ ಅಕೌಂಟ್ ಇಂದ ಯಾವ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಇದ್ದೀರೋ ಆ ಡೀಟೇಲ್ಸ್ ನಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಎ ಇಂದ ಬಿ ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತಿದ್ರೆ ನಿಮ್ಮ ಎ ಅಕೌಂಟ್ ಡೀಟೇಲ್ಸ್ ನಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅಂದ್ರೆ ಇಲ್ಲಿ ನಿಮ್ಮ ಎ ಅಕೌಂಟ್ ಮೆಂಬರ್ ಐಡಿನ ಎಂಟರ್ ಮಾಡಬೇಕಾಗುತ್ತೆ. ಮತ್ತೆ ನೀವು ಅದನ್ನ ಅಪ್ರೂವ್ ಮಾಡ್ಲಿಕ್ಕೆ ನಿಮ್ಮ ಪ್ರೀವಿಯಸ್ ಎಂಪ್ಲಾಯರ್ ನಾದ್ರೂ ಸೆಲೆಕ್ಟ್ ಮಾಡಬಹುದು ಅಥವಾ ಪ್ರೆಸೆಂಟ್ ಎಂಪ್ಲಾಯರ್ ನಾದ್ರೂ ಸೆಲೆಕ್ಟ್ ಮಾಡಬಹುದು. ಹೀಗೆ ಸೆಲೆಕ್ಟ್ ಮಾಡಿ ನೀವು ಅಥೆಂಟಿಕೇಶನ್ OTP through submit ಮಾಡಿ. ಹೇಗೆ ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ನೋಡಿ ತಿಳ್ಕೊಳ್ಳಿ. ಫೈನಲ್ ಆಗಿ ಇದು ಮೂರು ಡೀಟೇಲ್ಸ್ ನ ನೀವು ಕ್ಲಿಯರ್ ಆಗಿ ಚೆಕ್ ಮಾಡಿದ್ಮೇಲೆ ನೀವು ನಿಮ್ಮ PF amount ನ ಕ್ಲೈಮ್ ಮಾಡ್ಕೋಬಹುದು. ಕ್ಲೈಮ್ ಮಾಡ್ಲಿಕ್ಕೆ ನೀವು ಆನ್ಲೈನ್ ಸರ್ವಿಸಸ್ ಅನ್ನುವಂತ ಡ್ರಾಪ್ ಡೌನ್ ಲಿಸ್ಟ್ ಅಲ್ಲಿ ಕ್ಲೈಮ್ ಅನ್ನುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮ್ಗೆ ಈ ರೀತಿಯ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಮೊದಲನೇದಾಗಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ನ ಒಂದ್ಸರಿ ವೆರಿಫೈ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಅಕೌಂಟ್ ನಂಬರ್ ನ ಇಲ್ಲಿ ಎಂಟರ್ ಮಾಡಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ PF ಅಕೌಂಟ್ಗೆ ಲಿಂಕ್ ಆಗಿರುವಂತಹ ಅಕೌಂಟ್ ನಂಬರು ಪ್ಲಸ್ ನೀವು ಇಲ್ಲಿ ಎಂಟರ್ ಮಾಡ್ತಾ ಇರುವಂತಹ ಅಕೌಂಟ್ ನಂಬರ್ ಎರಡು ಒಂದೇ ಆಗಿದ್ರೆ ಇಲ್ಲಿ ಈ ರೀತಿಯ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಅಂದ್ರೆ ನಿಮ್ಮ PF amount ಈ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಅದನ್ನ ಒಂದ್ಸರಿ ಓದ್ಕೊಂಡು ಎಸ್ ಮೇಲೆ ಕ್ಲಿಕ್ ಮಾಡಿ. ಮುಂದೆ ಕೆಳಗೆ ಕಾಣ್ತಾ ಇರುವಂತಹ ಪ್ರೊಸೀಡ್ ಟು ಆನ್ಲೈನ್ ಕ್ಲೈಮ್ ಅನ್ನುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಿಮ್ಗೆ ಈ ರೀತಿಯ ಡ್ರಾಪ್ ಡೌನ್ ಲಿಸ್ಟ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ನಿಮ್ಗೆ ನಾಲ್ಕು ರೀತಿಯ ಫಾರ್ಮ್ ಡಿಸ್ಪ್ಲೇ ಆಗುತ್ತೆ. ನೀವು ಕಂಪ್ಲೀಟ್ ಆಗಿ PF ನ ವಿಡ್ರಾ ಮಾಡ್ಕೋಬೇಕು ಅಂದ್ರೆ only PF withdrawal form number 19 ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಬರೀ ಪೆನ್ಷನ್ ಮಾತ್ರ ವಿಡ್ರಾ ಮಾಡ್ಕೋಬೇಕು ಅಂತಿದ್ರೆ only pension withdrawal form number 10C ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಸರ್ಟಿಫಿಕೇಟ್ ಬೇಕು ಅಂತಿದ್ರೆ scheme certificate form number 10C ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಏನಾದ್ರು ಒಂದು ಪರ್ಟಿಕ್ಯುಲರ್ ಕಂಪನಿಲಿ ಕೆಲಸ ಮಾಡ್ತಾ ಇದ್ದು ನೀವೇನಾದ್ರೂ PF advance ನ ಕ್ಲೈಮ್ ಮಾಡ್ಬೇಕು ಅಂತಿದ್ರೆ ಫಾರ್ಮ್ ನಂಬರ್ 31 ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ PF advance ನ ಯಾವಾಗ ಕ್ಲೈಮ್ ಮಾಡೋದು ಅಂತ ಅಂದ್ರೆ, ಯಾವಾಗ ನಾವು ಒಂದು ಪರ್ಟಿಕ್ಯುಲರ್ ಕಂಪನಿಲಿ ಕೆಲಸ ಮಾಡ್ಕೊಂಡಿದ್ದು ಇನ್ನೂ ರಿಸೈನ್ ಮಾಡದೇ ಇದ್ದಾಗ ನಮ್ಗೆ ಏನಾದ್ರೂ PF amount ನ ವಿಡ್ರಾ ಮಾಡುವಂತ ಅವಶ್ಯಕತೆ ಬಿದ್ರೆ ಆಗ ನಾವು PF amount ಅಲ್ಲಿ ಇಂತಿಷ್ಟು ಅಮೌಂಟ್ ಅಂತ ಕ್ಲೈಮ್ ಮಾಡ್ಕೋಬಹುದು. ಅಂದ್ರೆ ಈ ರೀತಿ PF advance ನ ಕ್ಲೈಮ್ ಮಾಡ್ಕೊಳ್ಳಿಕ್ಕೆ ನಾವು ನಮ್ಮ PF account ಅಲ್ಲಿ ಯಾವುದೇ ರೀತಿಯ ಎಕ್ಸಿಟ್ ಡೇಟ್ ನ ಮೆನ್ಷನ್ ಮಾಡ್ಬೇಕು ಅಂತ ಇಲ್ಲ. ಜಸ್ಟ್ KYC ನ ಕಂಪ್ಲೀಟ್ ಮಾಡ್ಕೊಂಡು ನಾವು PF advance ನ ಕ್ಲೈಮ್ ಮಾಡ್ಕೋಬಹುದು. ಈ ರೀತಿಯ PF advance claim ಅಲ್ಲಿ ನಾವು ಕೊಡುವಂತ ರೀಸನ್ ಮೇಲೆ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅವರೇ ಇಂತಿಷ್ಟು ಅಮೌಂಟ್ ನ ಸ್ಯಾಂಕ್ಷನ್ ಮಾಡಿ ಕೊಡ್ತಾರೆ. ಆ ರೀಸನ್ ಹಾಸ್ಪಿಟಾಲಿಟಿಗಾದ್ರೂ ಸಂಬಂಧಿಸಿರೋದಾಗಿರ್ಬೋದು ಅಥವಾ ಎಜುಕೇಶನ್ಗಾದ್ರೂ ಸಂಬಂಧಿಸಿರೋದಾಗಿರ್ಬೋದು. ಆ ಪರ್ಟಿಕ್ಯುಲರ್ ರೀಸನ್ ಮೇಲೆ ನಮಗೆ PF advance claim ಆಗುತ್ತೆ. ಸೊ ಹಾಗೆ ನೀವು PF advance ನ ಕ್ಲೈಮ್ ಮಾಡಬೇಕು ಅಂತಿದ್ರೆ ಫಾರ್ಮ್ ನಂಬರ್ 31 ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಕಂಪ್ಲೀಟ್ PF ನ ವಿಡ್ರಾ ಮಾಡ್ಕೋಬೇಕಾಗಿರೋದ್ರಿಂದ only PF withdrawal form number 19 ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಮುಂದೆ ಫಾರ್ಮ್ ನಂಬರ್ 15G ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಯಾಕೆ ಅಂದ್ರೆ ನಿಮ್ಮ PF amount 50,000ಕ್ಕಿಂತ ಹೆಚ್ಚಾಗಿದ್ರೆ ಯಾವುದೇ ಟ್ಯಾಕ್ಸ್ ಅದರಿಂದ ಡಿಡಕ್ಟ್ ಆಗಬಾರ್ದು ಅಂತ ನಿಮ್ಗಿದ್ರೆ ನೀವು ಇಲ್ಲಿ ಫಾರ್ಮ್ ನಂಬರ್ 15G ನ ಫಿಲ್ ಮಾಡಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಅಕಸ್ಮಾತ್ ನೀವು ಅಪ್ಲೋಡ್ ಮಾಡದೆ ಹಾಗೆ ಕ್ಲೈಮ್ ಮಾಡಿದ್ರೆ ಟ್ಯಾಕ್ಸ್ ಅಮೌಂಟ್ ಡಿಡಕ್ಟ್ ಆಗಿ ಉಳಿದಿರೋ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ. ಸೊ ಹಾಗಾಗಿ 50,000ದಿಂದ ಹೆಚ್ಚಾಗಿ ಯಾರೆಲ್ಲ ಕ್ಲೈಮ್ ಮಾಡ್ತಾ ಇದ್ರೋ ನೀವು ಫಾರ್ಮ್ ನಂಬರ್ 15G ನ ಅಪ್ಲೋಡ್ ಮಾಡಿ.
ಜಸ್ಟ್ ನೀವು ಫಾರ್ಮ್ ನಂಬರ್ 15G ಅಂತ ಗೂಗಲ್ ಮಾಡಿದ್ರು 15G PDF form ನಿಮಗೆ ಸಿಗುತ್ತೆ. ಅದನ್ನ ಪ್ರಿಂಟ್ ತಗೊಂಡು ಫಿಲ್ ಮಾಡಿ ಅಪ್ಲೋಡ್ ಮಾಡಿ. ಅದನ್ನ ಹೇಗೆ ಫಿಲ್ ಮಾಡಬೇಕು ಅನ್ನೋಂಥ ವಿಡಿಯೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೋಡಿ ಫಿಲ್ ಮಾಡ್ಕೊಳ್ಳಿ. ನಾನಿಲ್ಲಿ 50,000ಕ್ಕಿಂತ ಕಮ್ಮಿ ಅಮೌಂಟ್ ನ ಕ್ಲೈಮ್ ಮಾಡ್ತಾ ಇರೋದ್ರಿಂದ ಫಾರ್ಮ್ ನಂಬರ್ 15G ನ ಅಪ್ಲೋಡ್ ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ನೀವು 50,000ಕ್ಕಿಂತ ಕಡಿಮೆ ಅಮೌಂಟ್ ನ ಕ್ಲೈಮ್ ಮಾಡ್ತಾ ಇರ್ಬೇಕಾದ್ರೆ ನೀವು ನಿಮ್ಮ ಪಾನ್ ಕಾರ್ಡ್ ಕೂಡ ಲಿಂಕ್ ಮಾಡಬೇಕು ಅಂತ ಇಲ್ಲ. ಕೇವಲ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ನ ಲಿಂಕ್ ಮಾಡ್ಕೊಂಡಿದ್ರೆ ಸಾಕು. ಮುಂದೆ ಸ್ಕ್ರಾಲ್ ಡೌನ್ ಮಾಡಿ ಎಂಪ್ಲಾಯ್ ಅಡ್ರೆಸ್ ನ ಇಲ್ಲಿ ಫಿಲ್ ಮಾಡಿ. ಹೀಗೆ ನೀವು ಫಿಲ್ ಮಾಡಿ ಆದ್ಮೇಲೆ ನಿಮ್ಮ ಪಾಸ್ಬುಕ್ ಅಥವಾ ಚೆಕ್ ಬುಕ್ ಒಂದು ಸ್ಕ್ಯಾನ್ಡ್ ಕಾಪಿನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಅದನ್ನ ಕ್ಲಿಯರ್ ಆಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಯಾಕೆಂದ್ರೆ ಸ್ಕ್ಯಾನ್ ಮಾಡಿರುವಂತ ಕಾಪಿಲಿ ಅಕೌಂಟ್ ನಂಬರ್ ಕ್ಲಿಯರ್ ಆಗಿ ಕಾಣಿಸ್ತಾ ಇದ್ರೆ ರಿಜೆಕ್ಟ್ ಆಗುವಂತ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ಕ್ಲಿಯರ್ ಆಗಿ ಸ್ಕ್ಯಾನ್ ಮಾಡ್ಕೊಂಡು JPG ಅಥವಾ JPEG format ಅಲ್ಲಿ 100 KB ಇಂದ 500 KB ಒಳಗೆ ಸೈಜ್ ಇರೋಂಗೆ ನೋಡ್ಕೊಂಡು ಅಪ್ಲೋಡ್ ಮಾಡಿ. ಕೊನೆಗೆ ಅದು ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ವ್ಯೂ ಅನ್ನುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಕೊನೆಯದಾಗಿ ಇಲ್ಲಿ ಕೆಳಗೆ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ ಗೆಟ್ ಆಧಾರ್ OTP ಅನ್ನುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಅದನ್ನ ಎಂಟರ್ ಮಾಡಿ "Validate OTP and submit claim form" ಅನ್ನುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಮಾಡ್ತಾ ಇದ್ದಂಗೆ ನಿಮ್ಮ PF amount 1 or 2 week ಅಲ್ಲಿ ನಿಮ್ಮ ಅಕೌಂಟ್ಗೆ ಡೆಪಾಸಿಟ್ ಆಗುತ್ತೆ. ನೀವು ಇಲ್ಲಿ ಕ್ಲಿಕ್ here ಅನ್ನುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡ್ಕೋಬಹುದು. Thank you so much for watching the video. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ನಿಮ್ಮ ಡೌಟ್ ನ ಕ್ಲಿಯರ್ ಮಾಡ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರೋದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.